vruschika rashi. ಈ ರಾಶಿಯವರಿಗೆ ಈ ದಿನ ಆರ್ಥಿಕ ಸ್ಥಿತಿಯ ಪ್ರಗತಿಯನ್ನು ಕಾಣುವ ಸಾಧ್ಯತೆ ಇದೆ. ವಿವಾದದಿಂದ ಮುಕ್ತವಾಗಿ ಭೂಮಿ ಪಡೆದುಕೊಳ್ಳುವ ಯೋಗಗಳಿದೆ. ಪದೇ ಪದೇ ಆರೋಗ್ಯದ ದೋಷಗಳು ನಿಮ್ಮನ್ನು ಬಾಧಿಸುವ ಲಕ್ಷಣಗಳಿದೆ. ಮನೆಯಲ್ಲಿ ವಿನಾಕಾರಣ ಚಿಂತೆಗಳು ಎದುರಾಗುವ ಸಾಧ್ಯತೆ ಇದೆ. ಮಾನಸಿಕ ಖಿನ್ನತೆ ಸ್ವಇಚ್ಛೆಯಿಂದ ತಾವೇ ಮಾಡಿಕೊಳ್ತೀರಾ. ಭ್ರಮೆಗೆ ಒಳಗಾಗುವ ಕಾರಣದಿಂದಾಗಿ ಆಪ್ತರನ್ನು ದೂರ ಮಾಡಿಕೊಳ್ಳುವ ಅವಕಾಶಗಳು ನಿಮಗೆ ಕಾಣಬಹುದು. ಕಣ್ಣಾರೆ ಕಂಡರೂ ಪಾರಂಪರಿಸಿ ನೋಡಬೇಕು ಅಂತೇಳುವ ತತ್ವವನ್ನು ಈ ದಿನ ನಿಮ್ಮಲ್ಲಿ ನೀವು ಅಳವಡಿಸಿಕೊಂಡರೆ ಬಹಳ ಒಳ್ಳೆಯದು. ವ್ಯಾಪಾರಸ್ಥರಿಗೆ ಈ ದಿನ ಲಾಭದಲ್ಲಿ ಕೊರತೆ ಇಲ್ಲ. ಹಾಗೆ ವಕೀಲ ವೃತ್ತಿ ಮಾಡುವವರಿಗೆ ತಮ್ಮ ಕರ್ತವ್ಯ ಕ್ಷೇತ್ರಕ್ಕೆ ಪ್ರಶಂಸೆಗಳು ಬರುವಂತಹ ಸಾಧ್ಯತೆ ಇದೆ. ವೈದ್ಯರಿಗೆ ಈ ದಿನ ಮಾಡುವ ಕರ್ತವ್ಯದಲ್ಲಿ ಹೆಚ್ಚಿನ ನಿಗಾ ಇರಬೇಕು. ನೀವು ಮಾಡುವ ಕರ್ತವ್ಯದಲ್ಲಿ ಅನಾಹುತ ಸಂಭವಿಸುವ ಲಕ್ಷಣಗಳಿದೆ. ಈ ದಿನ ಮಿಶ್ರತಮವಾದ ಫಲವು ವೃಶ್ಚಿಕ ರಾಶಿಯವರಿಗೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ದತ್ತಾತ್ರೇಯ ದೇವರ ಪ್ರಾರ್ಥನೆಯನ್ನು ಮಾಡಿ, ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ರುದ್ರಾಭಿಷೇಕ ಮಾಡಿ, ಗೋವುಗಳಿಗೆ ಆಹಾರವನ್ನು ಕೊಡುವ ಪ್ರಯತ್ನ ಮಾಡಿ, ಒಳ್ಳೆಯ ಫಲ ಉಂಟಾಗುತ್ತೆ. ಧನುರಾಶಿ. ಧನುರಾಶಿಯವರಿಗೆ ವಾಹನ ಖರೀದಿ ಯೋಗ, ಕಾರಣವಿಲ್ಲದೆ ಭೂ ವಿವಾದಗಳು ಸಂಭವಿಸುವ ಯೋಗ, ಪತ್ರಗಳ ಬೇಜವಾಬ್ದಾರಿಯಿಂದ ನಿಮ್ಮ ದಾಖಲಾತಿಗಳಲ್ಲಿ ಕೊರತೆ ಆಗುವಂತಹ ಯೋಗ, ಅನಿರೀಕ್ಷಿತ ಮರೆತು ಹೋಗುವುದರಿಂದ ಸಮಯ ವ್ಯರ್ಥವಾಗುವುದರಿಂದ ಮಾನಸಿಕ ಖಿನ್ನತೆಗೆ ಕಾರಣವಾಗುವ ಯೋಗ. ಈ ದಿನ ಧನುರಾಶಿಯವರು ಬಹಳ ಜಾಗೃತೆಯಾಗಿರಬೇಕು. ವ್ಯಾಪಾರಸ್ಥರು ಈ ದಿನ ಮಾಡುವ ಕರ್ತವ್ಯವು ನಷ್ಟಕ್ಕೆ ಸಂಭವಿಸುವ ಸಾಧ್ಯತೆಗಳು ಇದೆ. ಆದರೆ ಆದಾಯವು ಉತ್ತಮಗೊಳ್ಳುವಂಥ ಅವಕಾಶಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಿಂದಾಗಿ ಧನುರಾಶಿಯವರು ಈ ದಿನ ಅವಿವಾಹಿತರಿಗೆ ವಿವಾಹದ ಬಗ್ಗೆ ಚಿಂತೆ ಮಾಡಬಹುದು. ಉದ್ಯೋಗ ಇಲ್ಲದೇ ಇರುವಂತಹ ಮಕ್ಕಳು ಅಥವಾ ಯೌವನಸ್ಥರು ಉದ್ಯೋಗದ ಬಗ್ಗೆ ಪ್ರಯತ್ನ ಮಾಡಿದರು ದೂರಸ್ಥಳ ಪರಸ್ಥಳ ಜನ್ಮಭೂಮಿಯಿಂದ ದೂರವಿದ್ದು ಉದ್ಯೋಗ ಮಾಡುವ ಅವಕಾಶಗಳು ನಿಮಗೆ ಎದುರಾಗುವ ಲಕ್ಷಣ ಇದೆ. ಪ್ರಯತ್ನ ಮಾಡಿ, ಉತ್ತಮ ಫಲ ಉಂಟಾಗುತ್ತೆ. ತಾವು ಮಾಡಬೇಕಾದ ಈ ದಿನದ ದೇವರ ಆರಾಧನೆ ಕುಜಶಾಂತಿಯನ್ನು ಮಾಡಿ, ಹಾಗೆ ದುರ್ಗಾ ಪರಮೇಶ್ವರಿ ದೇವರ ಸೇವೆಯನ್ನು ಮಾಡಿ, ನಿಮ್ಮ ಇಷ್ಟಾರ್ಥವು ಪೂರ್ಣವಾಗುವ ಯೋಗಗಳುಂಟಾಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿ ಚೆನ್ನಾಗಿದೆ. ಬಹಳದಿಂದ ನಿರೀಕ್ಷೆ ಮಾಡಿದಂಥ ಕೋರ್ಟು ಕಚೇರಿ ವ್ಯಾಜ್ಯದಿಂದ ಮುಕ್ತಿ, ಸಹೋದರ ಪಾಲುದಾರಿಕೆಯಲ್ಲಿ ಮಾಡಿದ ವ್ಯವಹಾರದಲ್ಲಿ ಆತ್ಮದಲ್ಲಿ ಅಸಮಾಧಾನ, ಸಂಶಯಾಸ್ಪದವಾದಂಥ ಅನುಭವಗಳಿಂದ ಮುಕ್ತಿಯಾಗುವಂಥ ಸಾಧ್ಯತೆ ಇದೆ. ತಮ್ಮ ಭೂ ಸಂಬಂಧಪಟ್ಟ ವ್ಯವಹಾರದಲ್ಲಿ ಕೆಲವು ದಾಖಲಾತಿಗಳ ಸಮಸ್ಯೆಯಿಂದಾಗಿ ಕೆಲವು ಕೆಲವು ನಿಮ್ಮ ಪ್ರಯತ್ನಗಳು ನಿಧಾನಗತಿಯಾಗುವ ಸಾಧ್ಯತೆ ಇದೆ. ದೂರ ಸ್ಥಳ ಪ್ರಯಾಣ ಮಾಡುವ ಯೋಗಗಳೂ ಇದೆ. ಈ ದಿನ ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿ ಕಾಣಬೇಕಾದರೆ ಮಹಾಲಕ್ಷ್ಮಿಯ ಧ್ಯಾನವನ್ನು, ಮಹಾಲಕ್ಷ್ಮಿಯ ಅಷ್ಟೋತ್ತರ ಅರ್ಚನೆಯನ್ನು ಮನೆಯಲ್ಲಿ ಮಾಡುವುದರಿಂದ ಅಥವಾ ಬ್ರಾಹ್ಮಣರಿಂದ ಮಾಡಿಸುವುದರಿಂದ ಒಳ್ಳೆಯ ಫಲವನ್ನು ಪಡೆಯುವ ಸಾಧ್ಯತೆ ಇದೆ. ಕ್ಷೇತ್ರ ಸಂದರ್ಶನ ಮಾಡಿ ಒಳ್ಳೆಯ ಅನುಭವವನ್ನು ಪಡೆದುಕೊಳ್ಳುವ ಯೋಗಗಳು ನಿಮಗೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಯಂತ್ರದಲ್ಲಿ ಉದ್ಯೋಗ ಮಾಡುವವರು ಜಾಗೃತಿಯಾಗಿರಬೇಕು. ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಸ್ವಲ್ಪ ತಿಳಿದು ಮೇಳಾಮೇಳಿ ಚೆನ್ನಾಗಿದ್ದಾಗ ಮಾತ್ರ ಮುಂದುವರಿಸಿ. ಇಂತಹ ಎಲ್ಲ ಸಂದಿಗ್ಧ ಪರಿಸ್ಥಿತಿಗಳನ್ನು ಎದುರಿಸುವ ಯೋಗಗಳು ಮಕರ ರಾಶಿಯವರಿಗಿದೆ. ತಾವು ಮಾಡಬೇಕಾದ ಈ ದಿನದ ದೇವತಾ ಆರಾಧನೆ ದತ್ತಾತ್ರೇಯ ದೇವರ ಸ್ಮರಣೆ, ಶಿವಪಂಚಾಕ್ಷರಿ ಜಪಪಾರಾಯಣವನ್ನು ಮಾಡುವುದು, ಈಶ್ವರ ದೇವರಿಗೆ ಕ್ಷೀರಾಭಿಷೇಕವನ್ನು ಮಾಡಿಸುವುದು ಉತ್ತಮ ಫಲ. ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿನ ದೂರ ಪ್ರಯಾಣ, ಹೊಸ ವ್ಯಕ್ತಿಗಳ ಪರಿಚಯ, ಹೊಸ ಹೊಸ ನಿರ್ಣಯಗಳನ್ನು ಕೈಗೆತ್ತಿಕೊಳ್ಳುವ ಯೋಗ. ಆದರೆ ಸಂಪತ್ತಿನಲ್ಲಿ ಅತಿ ಉತ್ತಮವಾದ ಫಲದಾಯಕವಾದ ಅನುಭವಗಳು ಕಡಿಮೆಗೊಳ್ಳುವ ಸಾಧ್ಯತೆ ಇದೆ. ನೀವು ಇಚ್ಛಿಸಿದಂಥ ಕೆಲಸಗಳು ನಿಧಾನವಾಗುವಂಥದ್ದು ಅಥವಾ ಆಪ್ತರಿಂದ ಸಿಗಬೇಕಾದಂಥ ಸಂಪತ್ತು ಸಿಗದೇ ಇರುವುದು. ಈ ದಿನದಲ್ಲಿ ಕೌಟುಂಬಿಕ ನೆಲೆಯಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳೆದುರಾಗುವುದು. ಮಕ್ಕಳ ವಿಷಯದಲ್ಲಿ ಬಲಿಷ್ಠವಾದ ತೀರ್ಮಾನವನ್ನು ತೆಗೆದುಕೊಳ್ಳುವ ಅವಕಾಶಗಳು ನಿಮ್ಮ ಪಾಲಿಗೆ ಉಂಟಾಗುವುದು. ದೂರ ಪ್ರಯಾಣ ಮಾಡುವ ಅವಕಾಶಗಳಿರುವುದು. ದೈಹಿಕ ಆರೋಗ್ಯದ ಬಗ್ಗೆ ತುಂಬ ಎಚ್ಚರವಾಗಿರಬೇಕು. ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ರೋಗಿಷ್ಠರು ಅಥವಾ ಶುಗರ್ ಸಂಬಂಧಪಟ್ಟ ರೋಗಿಷ್ಠರು ಸ್ವಲ್ಪ ಜಾಗೃತಿಯಾಗಿರಬೇಕು. ಏರುಪೇರಾಗುವಂತಹ ಲಕ್ಷಣಗಳು ಈ ದಿನ ಅಧಿಕವಾಗಿ ಕಾಣಿಸ್ತಾ ಇದೆ. ಅದರಿಂದ ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ಮಹಾಕಾಳಿಯ ಸ್ಮರಣೆಯನ್ನು ಮಾಡುವುದು ಒಳ್ಳೆಯದು. ಮಹಾಗಣಪತಿಗೆ ಗರಿಕೆ ಅರ್ಚನೆಯನ್ನು ಮಾಡುವುದು ಇನ್ನೂ ಒಳ್ಳೆಯದು. ಮೀನರಾಶಿ. ಈ ರಾಶಿಯವರಾದ ನೀವು ಈ ದಿನ ಬಹಳ ಉತ್ತಮವಾದ ಫಲವನ್ನು ಪಡೆದುಕೊಳ್ಳುವ ಯೋಗ. ಅವಿವಾಹಿತರಿಗೆ ವಿವಾಹ, ಭೂಮಿಯ ವಿವಾದದಿಂದ ಮುಕ್ತಿಯಾಗುವುದು, ಸ್ನೇಹಿತರು ಪಾಲುದಾರರೊಂದಿಗೆ ಒಳ್ಳೆಯ ವಿವಾದದಿಂದ ಮುಕ್ತಿಯಾಗಿ ಪುನರಪಿ ಸೇರಿ ವ್ಯವಹಾರ ಮಾಡುವ ಗುಣಗಳುಂಟಾಗುವುದು, ವ್ಯಾಪಾರಸ್ಥರಿಗೆ ಅಧಿಕ ಲಾಭವನ್ನು ಪಡೆದುಕೊಳ್ಳುವ ಯೋಗ, ಮಹಿಳೆಯರಿಗೆ ಅಲಂಕಾರ ವಸ್ತುಗಳನ್ನು ಪಡೆದುಕೊಳ್ಳುವ ಸಾಧ್ಯತೆ, ಹಾರ್ಡ್ವೇರ್ ಕೆಲಸ ಮಾಡುವವರಿಗೆ ಕಬ್ಬಿಣದ ವಸ್ತುವಿನಿಂದ ಒಳ್ಳೆಯ ಲಾಭದಾಯಕವಾದ ಯೋಗಗಳಿದೆ. ಇನ್ನು ಸ್ವಉದ್ಯೋಗ ಮಾಡುವಂತಹ ವ್ಯಕ್ತಿಗಳಿಗೆ ಆರ್ಥಿಕ ಸ್ಥಿತಿಯ ಸಮಸ್ಯೆಯಿಂದ ಮುಕ್ತಿಯಾಗುವ ಸಾಧ್ಯತೆ. ಬಹಳ ದಿನದಿಂದ ವಿವಾದವಾಗಿದ್ದ ಸಂಪತ್ತು ನಿಮ್ಮ ಹತ್ತಿರ ಬರುವ ಯೋಗಾದಿಗಳು ನೀವು ಈ ದಿನ ಪ್ರಯತ್ನ ಮಾಡಿದರೆ ಸಿಗುತ್ತೆ. ಹಾಗೆ ಆರೋಗ್ಯದ ಬಗ್ಗೆ ತುಂಬ ಜಾಗ್ರತೆಯಾಗಿರಬೇಕು ಅಂತ ಹೇಳ್ತೇನೆ. ಇವತ್ತಿನ ದಿನದಲ್ಲಿ ಬಹುತೇಕವಾಗಿ ಮೀನರಾಶಿಯವರಿಗೆ ಸಂತೃಪ್ತವಾದ ಫಲವನ್ನು ಪಡೆಯುವ ಅವಕಾಶಗಳು ಚೆನ್ನಾಗಿದೆ. ನಿಮ್ಮನ್ನು ನೀವು ಅರ್ಥೈಸಿಕೊಂಡಾಗ ವಿವಾದದಿಂದ ಮುಕ್ತವಾಗುವ ಯೋಗಗಳು ಚೆನ್ನಾಗಿದೆ. ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ಸುಬ್ರಹ್ಮಣ್ಯ ದೇವರೊಂದಿಗೆ ದುರ್ಗಾ ಪ್ರಾರ್ಥನೆಯನ್ನು ಮಾಡಿ, ನಾಗದೇವರ ಸೇವೆಯನ್ನು ಮಾಡಿ, ಇಷ್ಟಾರ್ಥ ಸಿದ್ಧಿ.